ಸೊ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಆನಂದ್ ಗೌಡ್ರ ಅಂತೇಳಿ, ಧಾರವಾಡದಿಂದ ನೆಟ್ಸರ್ಫ್ ಡೈರೆಕ್ಟ್ ಕಂಪ್ನಿಯಿಂದ ಬಂದೀನಿ. ಸೊ ನಾನೊಂದು ಪ್ರಾಡಕ್ಟ್, ನಮ್ಮ ಬಯೋಫಿಟ್ ಪ್ರಾಡಕ್ಟ್ ಆದಂಥ ಸ್ಟಿಮ್ರಿಚನ್ನು ನವಲಗುಂದ ತಾಲೂಕು ಒಬ್ಬ ಪ್ರಗತಿಪರ ರೈತರಿಗೆ ನಾನು ಕೊಟ್ಟಿದ್ದೆ. ಸೊ ಅದು ತೊಗೊಂಡು ಅವ್ರು ಏನೇನು ಬೆನಿಫಿಟ್ ಆಯಿತು ಏನು ಅನ್ನೋದು ಅವರು ವಿತ್ ಅವ್ರ ಪರಿಚಯ ಮುಖಾಂತರ ಅವರೇ ಮಾತಾಡ್ತಾರಂತೆ. ಸರ್, ತಮ್ಮ ಹೆಸರು ಪರಿಚಯ ಮಾಡ್ಕೊಂಡು ಈ ಬೆಳೆ ಬಗ್ಗೆ ಸ್ವಲ್ಪ ನೀವು ಮಾತಾಡಿ.
ನಮಸ್ಕಾರ ರೀ ಆನಂದ್ ಅವರೇ, ನನ್ನ ಹೆಸರು ಸೋಹಿಲ್ ಅಗಸಿಮನಿ ಅಂತ, ನವಲಗುಂದ ತಾಲೂಕು ಚಿಲಕೋಡ ಗ್ರಾಮ ನಮ್ಮದೂರು. ನಾವು ಸರ್ 2 ಎಕರೆಯಲ್ಲಿ ನಾವು ಏನು ಮಾಡಿದ್ವಿ, ಉದ್ದನ್ನೇ ಬೆಳೆದಿದ್ದೀವಿ. ಉದ್ದು ಸ್ಟಾರ್ಟಿಂಗ್ ಬೆಳಿಬೇಕಾದ್ರೆ ಏನಾಗಿತ್ತು, ನನಗೆ ಉದ್ದಲ್ಲಿ ಸ್ವಲ್ಪ ಈ ರೀತಿ ಮುಟುಕು ರೋಗ ಅಂತೇಳಿ ಕಂಡು ಬಂದಿತ್ತು.
ಮುಟ್ರ ಪೂರ, ಹಾಂ.
ಪೂರ ಮುಟ್ಟು ರೋಗ ಅಂತೇಳಿ ಪೂರ ಈ ರೀತಿ ಪೂರ ಹೊಲಕ್ಕೆ ಹೊಲ ಆಗಿತ್ತು.
ಪೂರ ಹೊಲ ಹಿಂಗಾಗಿತ್ತು ರೀ?
ಪೂರ ಹೊಲ ಹಿಂಗೆ ಆಗಿತ್ತು.
ಸರಿ, ಹಾಂ ಹಾಂ
ಸೊ ನೀವು ಆನಂದ್ ಅವರು ಅಂತೇಳಿ ನಂಗೆ ಧಾರವಾಡದಿಂದ ಸ್ವಲ್ಪ ಪರಿಚಯ. ಅವರು ನನಗೆ ಸ್ಟೀಮ್ ರೀಚ್ ಅನ್ನೋ ಪ್ರಾಡಕ್ಟನ್ನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದರು. ಸೊ ಅದನ್ನು ನೋಡಿಬಿಟ್ಟು ನಾನು ಒಂದ್ಸರಿ ಆನಂದ್ ಅವರಿಗೆ ಮೀಟ್ ಮಾಡಿದೆ. ಹಿಂಗೆ ರೀ ನಮ್ಮದು ಹಿಂಗಾಗೈತಿ, ಅದಕ್ಕೆ ಏನು ಮಾಡೋಣ ಅಂತ ಕೇಳಿದೆ. ಬಟ್ ಅವ್ರು ನಮ್ಗೆ ಅವರು ಪರಿಹಾರ ಹೇಳ್ಕೊಟ್ರು. ಸರ್, ನನ್ನ ಕಡೆ ಒಂದು ಪ್ರಾಡಕ್ಟ್ ಇದೆ ಸ್ಟೀಮ್ ರೀಚ್ ಅಂತ, ಅದನ್ನ ತೊಗೊಂಡೋಗಿ ಸ್ಪ್ರೇ ಮಾಡಿ ಆಟೋಮೆಟಿಕ್ ನಿಮ್ಮದು ಬೆಳೆ ಚೇಂಜ್ ಆಗುತ್ತೆ ಅಂತಂದ್ರೆ. ಸೊ ನಾ ಆ ಪ್ರಕಾರ ತಂದು ಅದನ್ನು ಸ್ಪ್ರೇ ಮಾಡಿದಾಗ ನಂದು ಪೂರ ಹೊಲ ಈ ರೀತಿ ಮುಟುಕು ರೋಗ ಬಂದಿತ್ತಲ್ಲ, ಈ ರೀತಿ ಮುಟುಕು ರೋಗ ಬಂದಂಥದ್ದು ಬೆಳೆನ ಈ ರೀತಿ ಕ್ಲಿಯರ್ ಆಗಿ ಎಲ್ಲ ಪೂರ ಕ್ಲಿಯರ್ ಆಗಿದೆ ಇವಾಗ.
ಹ್ಞೂ ರೀ. ಎಲ್ಲ ಕ್ಲಿಯರ್ ಆಗೈತೆ. ಸೊ ನಾನು ಕೊಟ್ಟಿದ್ದು ನಿಮ್ಗೆ ಸ್ಟಿಮ್ರಿಚು ಜೊತೆಗೆ ಬಯೋ 99 ಎರಡೂ ಸೇರಿ ಅಂಟ ಬ್ಲೂ ಕಲರ್ದೊಂದು ಕೊಟ್ಟಿದ್ದೆ.
ಹಾಂ, ಓಕೆ.
ಸೊ ಇದು ಎಷ್ಟು ಸತ ಸ್ಪ್ರೇ ಮಾಡಿರಿ ಸರ್ ಇದು?
ಸರ್, ನನಗೆ 2 ಟೈಮ್ಸ್ ಸ್ಪ್ರೇ ಮಾಡಿದ್ದೀನಿ ಸರ್ ಇವಾಗ.
ಎರಡು ಸತ ಆಗೈತೆ ರೀ.
ಹಾಂ ಸರ್.
ಮೊದಲು ಮುಂಚೆ ಮುಟ್ರ ಜೊತೆಗೆ ಬೆಳೆ ಇಷ್ಟು ಗ್ರೋತ್ ಇತ್ತಾ ಅಥವಾ ಕಡಿಮೆ ಇತ್ತು ಸರ್?
ಇಲ್ಲ ಇಲ್ಲ ಸರ್, ಬೆಳೆ ಯಾಕಂದ್ರೆ ನಮಗೆ ಮಳೆ ಅಭಾವ ಆಗಿರೋದ್ರಿಂದ ಮಳೆ ನಮ್ದು ಅದು ಗ್ರೋತ್ ಕಡಿಮೆ ಇತ್ತು.
ಹಾಂ ಹಾಂ ಹಾಂ
ಈ ಸ್ಟೀಮ್ ರೀಚ್ ಹೊಡೆದ ತಕ್ಷಣ ಇದೆಲ್ಲ ಈ ರೀತಿ ಆಗಿದೆ.
ಕರೆಕ್ಟ್. ಈಗ ಅಲ್ಲಿ ನಿಮ್ಮ ಬಾಜು ಹೊಲನ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ, ಇದು ನಿಮ್ಮದು, ಇದು ಬಾಜುದು ಆ ಕಡೆದು.
ಹಾಂ ಸರ್. ಹಾಂ ಸರ್.
ಹೌದ್ರಿ, ಡಿಫ್ರೆನ್ಸ್ ಇಲ್ಲೇ ಗೊತ್ತಾಗುತ್ತೆ.
ಹಾಂ ಸರ್.
ಅದು ಬೇರೆದವ್ರದ್ದು, ಇದು ನಿಮ್ಮದು.
ನಮ್ಮದು
ಸೊ ಕಂಪ್ಲೀಟ್ ಇಲ್ಲಿ ಡಿಫ್ರೆನ್ಸ್ ನಾವು ತೋರಿಸ್ಬೋದು. ಸೊ ಇಲ್ಲಿ ನೋಡಿದಾಗ ಇಲ್ಲಿ ಇನ್ನೊಬ್ರದ್ದು ಇದು ಇಲ್ಲಿಂದ ಈ ಕಡೆದು ಏನೈತಲ್ಲ, ಹಾಂ, ಇದು ಈ ಕಡೆದು ಬೇರೆ, ಅವ್ರದ್ದು ಬೇರೆ.
ಹಾಂ, ಈ ಕಡೆದು ಉದ್ದು ಸರ್ ನಮ್ಮದು ಇದು. ಆ ಕಡೆಯಿಂದ ಹೆಸರು ಅವ್ರದ್ದು. ಹೌದು.
ಸರಿ ಸರ್, ಈಗೆಲ್ಲ ಮುಟ್ರೋಗೆಲ್ಲ ಕ್ಲಿಯರಾಗಿ ಬೆಳೆನೂ ಚೆನ್ನಾಗಿ ಬಂದಿದೆ ಸರ್.
ಮುಟ್ರೋಗ ಎಲ್ಲ ಕ್ಲಿಯರ್ ಆಗಿದೆ ಸರ್, ಬೆಳವಣಿಗೆ ಬೆಳೆದು ಚೆನ್ನಾಗಿದೆ.
ಹಾಂ ರೀ,
ಬಟ್ ಹೂ ಕೂಡ ಹಾಗೆ ಇದೆ.
ಚೆನ್ನಾಗಿದೆ ಸರ್ ಹೂವು.
ಹೂ ಕೂಡ ಚೆನ್ನಾಗಿದೆ.
Super sir. ನಿಮ್ಗೆ ಆ ಪ್ರಾಡಕ್ಟ್ ಬಗ್ಗೆ ಏನು ಅನ್ನಿಸ್ತಾರೆ ಫಸ್ಟಿಗೆ ನಾವು ಕೊಟ್ಟಾಗ, ಹೇಳ್ಕೊಟ್ಟಾಗ ನಿಮ್ಗೆ?
ಆ ಪ್ರಾಡಕ್ಟ್ ಬಗ್ಗೆ ಸರ್, ಫಸ್ಟ್ ನಾನು ಸ್ಟಾರ್ಟಿಂಗ್ ಅದು ಪ್ರಾಡಕ್ಟನ್ನು ಯೂಸ್ ಮಾಡಿದೆ. ಯೂಸ್ ಮಾಡಿದ ತಕ್ಷಣ ನಾನೇ ನಿಮಗೆ ಫೋನ್ ಮಾಡಿ ಹೇಳಿದೆ, ಸರ್ ನಂಗೆ ಈ ಪ್ರಾಡಕ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ. ಯಾಕಂದರೆ ಬೆಳೆನೇ ಆ ರೀತಿ ನೋಡ್ತಾ ಇದ್ದೆ.
ಚೇಂಜ್ ಆಗೈತೆ.
ಹಾಂ, ಭಾಳ ಜನ ಕೇಳಿ
ನೀವು ಅವತ್ತು ನೀವು ಹೇಳಿದ್ರಿ ಒಳಗೆ ಹೋಗಕ್ಕೆ ಬರೋಲ್ಲ ಸರ್, ಅಷ್ಟು ಬೆಳವಣಿಗೆ ಆಗೈತಿ ಅಂತೇಳಿ.
ಅಷ್ಟು ಬೆಳವಣಿಗೆ ಆಗಿದೆ ಅಂತ.
ಕರೆಕ್ಟ್
ಸೊ ನಾನು ಎರಡೇ ಸಲ ಸ್ಪ್ರೇ ಮಾಡ್ಬೇಕಂದ್ರೆ ನಾನು ಭಯ ಬಿಟ್ಕೊಂಡು ಹೊಡಿದೀನಿ ಹೇಳ್ಬೇಕಂದ್ರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಳ್ಳೆ ಸರ್, ಒಟ್ಟು ಸ್ಯಾಟಿಸ್ಫೈಡ್ ಅದಿರಿ. ಎಲ್ಲ ರೈತರಿಗೆ ಸಜೆಸ್ಟ್ ಮಾಡ್ಬೋದು ಸರ್ ನೀವು.
100% ಮಾಡ್ಬೋದು ಸರ್, 100% ಮಾಡ್ಬೋದು. ಈ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದು.
ಕರೆಕ್ಟ್ ಸರ್. ಒಂದು ನಮ್ಮ ಸ್ಟಿಮ್ರಿಚ್ ಮತ್ತು ಬಯೋ 99 ಪ್ರಾಡಕ್ಟನ್ನು ಯೂಸ್ ಮಾಡಿ ರೈತರು ಒಳ್ಳೆ ಒಂದು ಅಭಿಪ್ರಾಯ ಹೊಂದ್ಯಾರ. ಸೊ thank you sir, ಧನ್ಯವಾದ.
Thank you sir, thank you sir.